ಸ್ನೇಹಿತರೆ, ಏನು ಬೆಳಿಗ್ಗೆ ಒಂದು ಘಟನೆ ಆಗಿದೆ. ವಿಂಗ್ ಕಮಾಂಡರ್ ಒಬ್ಬ ನಾರ್ತ್ ಇಂಡಿಯಾದಿಂದ ಬಂದಿರತಕ್ಕಂಥ ವ್ಯಕ್ತಿ ಇವತ್ತು ಕನ್ನಡಿಗರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು, ನನ್ನ ವಿರುದ್ಧ ಕನ್ನಡ ಮಾತಾಡ್ಲಿಲ್ಲ ಅಂತ ಹೇಳಿ ದೌರ್ಜನ್ಯ ಮಾಡಿರ್ತಕ್ಕಂಥ ವಿಚಾರಕ್ಕೆ ಸುಳ್ಳು ಸುಳ್ಳು ಸುದ್ದಿಗಳನ್ನ ಮಾಡಿ ರಾಷ್ಟ್ರಾದ್ಯಂತ ಸುದ್ದಿಯಾಗಿದೆ. ಇವತ್ತು ಹಲ್ಲೆ ಆಗಿರ್ತಕ್ಕಂಥ ಕನ್ನಡಿಗ ಠಾಣೆ ಒಳಗಡೆ ಇದ್ದಾನೆ, ದೌರ್ಜನ್ಯ ಒಳಗಾದಂತವನು. ಆದರೆ ಆತನ ಮೇಲೆ ಹಲ್ಲೆ ಮಾಡಿದಂತ ವಿಂಗ್ ಕಮಾಂಡರ್ ಇಲ್ಲಿ ಇಲ್ಲ, ಕೋಲ್ಕತ್ತಾಗ ಹೋಗಿದ್ದಾರೆ. ಆದರೆ ನಮ್ಮ ಅರುಣ್ ಅವರು, ನಮ್ಮ ಶಿವಾನಂದ್ ಅವರು ಎಲ್ಲರೂ ಇಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಎಂಟು ಗಂಟೆಯಿಂದ ಇನ್ನೂ ಸಹ ದೂರು ದಾಖಲಾಗಿಲ್ಲ, ಎಫ್ I R ದಾಖಲಾಗಿಲ್ಲ. ಸರಿಸುಮಾರು ಒಂದು ಗಂಟೆ ಸಮಯ ಇದು. ಎಂಟು ಗಂಟೆಯಿಂದ ಒಂದು ಗಂಟೆ ಅಂತಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಹೆಚ್ಚು ಕಮ್ಮಿ ಐದರಿಂದ ಆರು ಗಂಟೆ ಟೈಮ್ ಸಮಯ ಆಗಿದೆ. ಈಗ ನಾವು ಬಂದಿದ್ದೀವಿ ಸ್ಟೇಷನ್ಗೆ. ಆರು ಗಂಟೆ ಟೈಮ್ ಬೇಕು ಒಬ್ಬರ ಮೇಲೆ ನಾವು ಎಫ್ I R ಹಾಕೋದಿಕ್ಕೆ. ಹಾಗಾದ್ರೆ ನ್ಯಾಯ ಅನ್ಯಾಯ ಅನ್ನೋದು ಹುದ್ದೆ ನೋಡಿ ಡಿಸೈಡ್ ಆಗುತ್ತಾ, ವ್ಯಕ್ತಿ ನೋಡಿ ಡಿಸೈಡ್ ಆಗುತ್ತಾ, ಅಥವಾ ಆತನ ಶ್ರೀಮಂತಿಕೆ ಅಥವಾ ಆತ ಬಡವ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತಾ, ಆತ ಆತ ಉತ್ತಮ ಇಲ್ಲ ಒಬ್ಬ ಸಾಮಾನ್ಯ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತಾ? ಇದನ್ನ ನಾವೆಲ್ಲರೂ ಪ್ರಶ್ನೆ ಕೇಳಬೇಕಾಗಿದೆ. ಇನ್ನೂ ಸಹ ಎಫ್ I R ಆಗಿಲ್ಲ. ಇವತ್ತು ನಾವು ಬಂದಿದ್ದೀವಿ, ಎಫ್ I R ಆಗೋ ತನಕ ಈ ಠಾಣೆಯನ್ನು ಬಿಟ್ಟು ನಾವು ಹೋಗೋದಿಲ್ಲ. ಜೊತೆಗೆ ಆ ಹುಡುಗ ಎಲ್ಲಿದ್ದಾನೆ, ಇಲ್ಲಿ ಒಳಗಡೆ ಕರ್ಕೊಂಡ್ಬಂದು ಕೂರಿಸಿದ್ದಾರೆ. ಆಗಿರ್ತಕ್ಕಂಥದ್ದೇನು, ವಿಂಗ್ ಕಮಾಂಡರ್ ಕೀ ಹಿಡ್ಕೊಂಡು ಆಚೆ ಎಳೆದಾಗ ಮಾಹಿತಿ ಸ್ಥಳೀಯರು ಯಾರಿದ್ದಾರೆ ಬರಣಿ ಅವ್ರನ್ನ, ಅವ್ರು ಇವ್ರನ್ನ ಬರಣಿ ಅವ್ರನ್ನ ಕೀ ತಗೊಂಡು ಹಿಡ್ಕೊಂಡು ಏನ್ ಮಾಡ್ತಾರೆ, ಕೀ ಹಿಡ್ಕೊಂಡು ಡಿಚ್ಚಿ ಹೊಡೆಯಕ್ ಹೋದಾಗ ಹುಡುಗನಿಗೆ ತಾಗಿ ಆತನ ಕೈಯಿಂದ ಆತನೇ ಗಾಯ ಮಾಡ್ಕೊಂಡಿರ್ತಕ್ಕಂಥದ್ದು. ಮಾಡ್ಕೊಂಡು ಈತ ಒಂದು ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಾನೆ, ನನಗೆ ಕನ್ನಡ ಮಾತಾಡಕ್ ಬಿಡ್ಲಿಲ್ಲ ಹಾಗೆ ಹೀಗೆ ಅಂತ ಹೇಳಿ ಸುಳ್ಳು ಆಪಾದನೆಯನ್ನು ಮಾಡ್ತಾನೆ. ಇದು ಖಂಡನೀಯವಾದಂತ ನಡೆ. ನಾವು ಯಾವುದೇ ಕಾರಣಕ್ಕೂ ಇದನ್ನು ಒಪ್ಪೋದಿಲ್ಲ. ನಮ್ಮ ನಾಡು ನಮ್ಮ ಆಳ್ವಿಕೆ ತಂಡ ಜೊತೆಗೆ ನಮ್ಮ ಯುವ ಕರ್ನಾಟಕ ವೇದಿಕೆ ಎಲ್ಲಾ ಕನ್ನಡ ಪರ ಹೋರಾಟಗಾರರು ಇವತ್ತು ನಾವಿಲ್ಲಿ ಜಮೆ ಆಗ್ತೀವಿ. ಆತನಿಗೆ ನ್ಯಾಯ ಸಿಗಬೇಕು. ಜೊತೆಗೆ ಬಂದ ವಿಂಗ್ ಕಮಾಂಡರ್ ವಿರುದ್ಧ ಇರುವುದು ಆತನ ಹುದ್ದೆಗೆ ನಾವು ಗೌರವವನ್ನು ಕೊಡ್ತೀವಿ. ಆದ್ರೆ ಒಬ್ಬ ವ್ಯಕ್ತಿಯಾಗಿ ಆತನಿಗೆ ಅನ್ಯಾಯ ಆಗಿದ್ರೆ ಸ್ಥಳೀಯ ಪೊಲೀಸ್ ಠಾಣೆಗೆ ಬರ್ಬೋದಿತ್ತು, ಇಲ್ಲಿ ನ್ಯಾಯವನ್ನು ಕೇಳ್ಬೋದಿತ್ತು. ಆದ್ರೆ ಈ ರೀತಿ ದೌರ್ಜನ್ಯವನ್ನು ಮಾಡಿ ಎಲ್ಲೋ ಔತ್ಕೊಂಡಿರ್ತಕ್ಕಂಥದ್ದನ್ನ ನಾವು ಒಪ್ಪೋದಕ್ಕೆ ತಯಾರಿಲ್ಲ. ಯಾವುದೇ ಕಾರಣಕ್ಕೂ ನಾವು ಇದನ್ನು ಒಪ್ಪೋದಿಲ್ಲ. ಆತನ ಮೇಲೆ ಎಫ್ I R ಹಾಕ್ಬೇಕು. ಮತ್ತೆ ಒಂದು ವಿಡಿಯೋದಲ್ಲಿ ನೀವು ಗಮನಿಸಬಹುದು, ಕುತ್ತಿಗೆಯನ್ನು ಹಿಡ್ಕೊಂಡು ಉಸಿರುಗಟ್ಟಿಸುವಂತ ಕೆಲಸವನ್ನು ಮಾಡ್ತಾನೆ. ಬೇಕಾದ್ರೆ ವಿಡಿಯೋ ಗಮನಿಸಿ, ಎಲ್ಲಾರು ಒಂದ್ ಕಡೆ ಹಾಕಿರ್ತಾರೆ ಯಾರಾದ್ರೂ. ಕುತ್ತಿಗೆ ಇಟ್ಕೊಂಡು ಆತನನ್ನ ಪ್ರಾಣಕ್ಕೆ ಕಂಟಕವನ್ನ ತರ್ತಾನೆ ಅಂತಂದ್ರೆ ಅಟೆಂಪ್ಟ್ ಟು ಮರ್ಡರ್ ಅಂತ ನಾವು ಕನ್ಸಿಡರ್ ಮಾಡ್ಬೇಕಾಗುತ್ತೆ ಅದನ್ನ. ಯಾವುದೇ ಕಾರಣಕ್ಕೂ ಇಲ್ಲಿಂದ ತೆರಳಲ್ಲ. ನಮ್ಮ ಕನ್ನಡಿಗನಿಗೆ ನ್ಯಾಯ ಸಿಗಲೇಬೇಕು. ನಿನ್ನೆ ಒಬ್ಬ ಯಾವನೊಬ್ಬ ನೀನು ಬೆಂಗಳೂರಾದ್ರೇನು ಎಲ್ಲಾದ್ರೇನೋ ಹಿಂದಿ ಮಾತಾಡಬೇಕು ಅಂತ ಹೇಳಿ ದಬ್ಬಾಳಿಕೆ ಮಾಡ್ತಾನೆ, ದೌರ್ಜನ್ಯ ಮಾಡ್ತಾನೆ. ಆದ್ರೆ ಇಲ್ಲಿ ಕನ್ನಡಿಗನಿಗೆ ದೌರ್ಜನ್ಯ ಆದಂತ ಒಳಗೆ ಸ್ಟೇಷನ್ ಒಳಗೆ ದೌರ್ಜನ್ಯ ಮಾಡಿದವನು ಎಲ್ಲೋ.
ಕೊಡಿ ಸರ್ ಎಫ್ I R copy.
ಇದೆಲ್ಲಿ ನಮಗ್ ಗೊತ್ತಿಲ್ಲ. ಈಗ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ, ನಮ್ಗೆ ಎಫ್ I R copy ಬೇಕು ಸರ್. ಎಲ್ಲಿದೆ ಎಫ್ I R copy? ಕೊಡಿ, ಅಲ್ಲ ಕೊಡಿ ಕೊಡಿ ಎಫ್ I R ಕೊಡಿ ಸರ್, ನಮ್ಗೆ ಕೊಡಿ ಸರ್.
ಇಲ್ಲ ಇಲ್ಲ ಕೊಡಿ ಸರ್, ಎಲ್ಲ ಇಲ್ಲೇ ಇದೆಯಲ್ಲ.
ನಾನು ಒಳಗಡೆ ಬಂದು ನೋಡಂಗಿಲ್ಲ, ಕೊಡಿ, ಎತ್ಕೊಂಬನ್ನಿ ಎತ್ಕೊಂಡ್ ಪ್ಲೀಸ್ ಎತ್ಕೊಂಬನ್ನಿ ಸರ್.
ಸರ್, ನಾವು ಬಂದ್ರೆ ತೊಂದರೆ ಆಗ್ಬಿಡ್ತಲ್ವಾ? ನಾವು ಇಷ್ಟು ಜನ ಇದ್ದೀವಿ, ಆಚೆ ಕಡೆ ಇನ್ನೊಂದು ನೂರಾರು ಜನ ತೊಂದರೆ ಆಗೋದು
ಸರ್, ಒಂದು ನಿಮಿಷ ಸರ್, ಒಂದು ಸರ್, ಎಂಟು ಗಂಟೆಗೆ ಬಂದ್ವಿ ಸರ್.
ನಿಮ್ಮ ಮೇಲೆ ಗೌರವ ಇದೆ.
ಎಫ್ I R ಆದ ತಕ್ಷಣ ಒಂದು ನಿಮಿಷ ಕೇಳಿ ಸರ್, ಕೇಳಿ, ನಾನು ಕೇಳ್ತೀನಿ
sir.
ಇವರು ವಕೀಲರಿದ್ದಾರೆ.
ಸರ್. ಒಂದು ನಿಮಿಷ, ಎಂಟು ಗಂಟೆಗೆ ಹೇಳಿದೆ.
ಲಾಯರ್
ಎಫ್ I R ಆದ ತಕ್ಷಣ ನಿಮ್ಗೆ ಕರೆದ್ಬಿಟ್ಟು ಕಾಪಿ ಕೊಡ್ತೀವಿ ಅಂದ್ರಲ್ಲ, ಒಂದು ಗಂಟೆ ಆಯ್ತು, ಯಾಕಾಗಿಲ್ಲ ಸರ್?
ಯಾರು ಸರ್?
ನೀವು
ಎಫ್ I R type ಆಗೋದು ಬೇಡ, ಏನು ಕೆಲಸ ಇದೆ ಬನ್ನಿ ಸರ್, ಇದೆ.
ಐದು ಅವರ್ ಬೇಕಾ ಸರ್ ಎಫ್ I R type ಆಗಕ್ಕೆ? ಕೊಡಿ, ತಗೊಬನ್ನಿ ಸರ್, ತಗೊಬನ್ನಿ. ನಾವು ಪಾಪ ನಿಮ್ಮ ಪ್ರೈವಸಿ ರೂಮ್ಗೆಲ್ಲ ಬರಬಾರ್ದು, ತಗೊಬನ್ನಿ.
ನಾವೆಲ್ಲರೂ ಒಂದೇ ತೊಂದರೆ
ನಿಮ್ಮ ಜಾಗಕ್ಕೆ ನಾವು ಬರಬಾರ್ದು ಸರ್. ನಿಮ್ಗೆ ಕರ್ತವ್ಯ ಕಡ್ಡಿಪಡಿಸ್ದಂಗಾಗುತ್ತೆ ತಾನೇ ನಾವು ಬಂದ್ರೆ ಅಲ್ಲಿಗೆ.
ಕೊಡಿ ಸರ್, ಎಫ್ I ತಗೊಂಡ್
ತಗೊಬನ್ನಿ, F I R copy print ಕೊಡಿ. ಆ ಹುಡುಗ ಎಲ್ಲಿದ್ದಾನೆ ಸರ್? ಹಾ
ನಮ್ಮ ಹುಡುಗ ಇದ್ದಾನೆ ಅಂತ ಹೇಳು.
ಸರ್, ಆತನನ್ನ ಯಾಕೆ ಒಳಗಡೆ ಕೂರಿಸ್ಕೊಂಡಿದ್ದೀರಾ?
ಆ ಹುಡುಗ ಇಲ್ವಾ ಅಲ್ಲಿ?
ಇಲ್ಲ ಅಂತ ಇದಾರಲ್ಲ,
ಎಲ್ಲೋ ಸರ್, ಎಲ್ಲೋದ?
ಬಂಧಿಸಿದ್ರಲ್ಲ ಅಂತ ಎಲ್ಲ ಟಿವಿ ಚಾನಲ್ ಎಲ್ಲ ಬರ್ತಾ ಇದೆ ಸರ್.
ಹಾಂ,
ಮತ್ತೆ ಎಲ್ಲಿದ್ದಾನೆ ಆತ?
ಟಿವಿ ಚಾನಲ್ ಎಲ್ಲ ಹುಡುಗ ಬಂದು ಹೊರಗಡೆ ಆಗಿದೆ ಅಂತ ಬರ್ತಾ ಇದೆ ಅಲ್ವಾ
ಬಿಟ್ಟು ಕಳ್ಸಿದ್ರ
ನಮಗೆ ಗೊತ್ತಿಲ್ಲ, ನಮ್ಗೆ ಮಾಹಿತಿ ಇಲ್ಲ.
ಸರ್? ದಯಮಾಡಿ ನಿಮ್ಗೆ ಕೈ ಮುಗಿದು ಕೇಳ್ಕೊಳ್ತೀನಿ ಸರ್.
ಎಸ್ ಎಚ್ ಸರ್ ನಾವು ಎಸ್ ಎಚ್ ಅವ್ರಿಗೆ ಗೊತ್ತಿಲ್ವಾ?
ಹ್ಞೂ ಸರ್, ನಮಗೆ ಮಾಹಿತಿ ಏನಿಲ್ವಲ್ಲ ಇಲ್ಲಿ. ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ.
ಮತ್ತೆ ಇನ್ಯಾರು ಗೊತ್ತಿರ್ತದೆ
ಸರ್? ಟಿವಿಲಿ ಎಲ್ಲಾ ಚಾನಲ್ ಅಲ್ಲಿ ಬಂಧಿತನಾಗಿದ್ದಾನೆ ಅಂತ ಬರ್ತಾ
ಕೊಡಿ ಸರ್.
ಸರ್?
ಇದೆ. ನೀವು ಇಲ್ಲ ಅಂತ ಹೇಳ್ತೀರಲ್ಲ.
ನಾನು ಮಾತಾಡ್ತೀನಿ ಸರ್, ಇಲ್ಲೇ ಇದ್ದ ನಾನು.
ಇವ್ರು ಇಲ್ಲೇ ಇದಾರಲ್ಲ ಅಡ್ವೊಕೇಟ್ಸ್, ವಕೀಲರು ಇಲ್ಲೇ ಇದಾರಲ್ವಾ
ಸರ್, ಆತನ ಮೇಲೆ ದಯಮಾಡಿ ನಿಮ್ಮ ಬಗ್ಗೆ ನಮ್ಗೆ ಗೌರವ ಇದೆ, ನೀವೆಲ್ಲ ನೀವೇನ್ ಬೇರೆಯವರಲ್ಲ. ದಯಮಾಡಿ ನ್ಯಾಯವನ್ನು ಕೊಡಿ ಸರ್. ನಾವು ಅಷ್ಟೇ ಕೇಳ್ತಾ ಇರೋದು,
ಫಸ್ಟ್ ಅಕ್ಯೂಸ್ ಎಲ್ಲಿ ಕೇಳ್ತಾ, ಹುಡುಗ ಎಲ್ಲಿ?
ಸರ್?
ನ್ಯಾಯವನ್ನು ಕೇಳ್ತಾ ಇದ್ದೀವಿ ನಾವು.
ಕನ್ನಡಿಗರ ಪರವಾಗಿ ಹೋರಾಟ ಮಾಡ್ತಾ ಇರೋದು, ಯಾರು ಇಂಡಿಯನ್ ಪರವಾಗಲ್ಲ.
ಇಲ್ಲ ಅಂದ್ರೆ ಏನಂತ
ನೀವು ಕನ್ನಡಿಗರೇ ಆಯ್ತಾ? ಒಂದು ನ್ಯಾಯಕ್ಕೆ ನ್ಯಾಯ ಕೊಡಿಸಿ
ನಿಜವಾಗಿಯೂ ಆತನಿಗೆ ಅನ್ಯಾಯ ಮಾಡಿದ ಹೊಡೆದೇ ಆಗಿದ್ದಿದ್ರೆ ನಾವು ವಹಿಸ್ಕೊಂಡು ಬರ್ತಿರ್ಲಿಲ್ಲ. ಅವ್ರು ಎಲ್ಲೋ ಹೊಡೆದು ಏನೋ ವಿಡಿಯೋ ಮಾಡ್ಕೊಂಡು ಇವತ್ತು ರಾಷ್ಟ್ರಾದ್ಯಂತ ಕನ್ನಡಿಗರ ವಿರುದ್ಧ ಮಾತಾಡ್ತಾ ಇದ್ದಾರೆ.
ಸರ್? ಗೊತ್ತಿಲ್ಲ ಅಂತಾರೆ, ಗೊತ್ತಿಲ್ಲ ಅಂತಾರೆ.
ಕನ್ನಡಿಗರ ವಿರುದ್ಧ ಕನ್ನಡಿಗರ ವಿಲನ್ಗಳಾಗಿ ತೋರಿಸ್ತಾ ಇದ್ದಾರೆ.
ಸರಿ, ಅವ್ನ ಕಡೆ ಒಂದು ಕಡೆ
ಸತ್ಯಾಸತ್ಯತೆ ಯಾರಿಗೂ ಗೊತ್ತಿಲ್ಲ ಇಲ್ಲಿ.
ಹುಡುಗನ ಕಡೆ ಒಂದು ಕಡೆ.
ನಾಳೆ
ನೋಡಿ, ಇಷ್ಟೊತ್ತು ಬಂಧನ ಮಾಡಿರ್ತಕ್ಕಂಥ ವ್ಯಕ್ತಿ ಒಳಗಡೆ ಇದ್ದ, ಈಗಿಲ್ಲ.
ಸರ್ ಏನಾದ್ರು ನಿಮ್ಮನ್ನೇ ಕೇಳ್ತಾ ಇರೋದು
ಕೊಡಿ ಸರ್, ಎಫ್ I R copy ಕೊಡಿ ಸರ್.
ನಮ್ಗೇನು ಗೊತ್ತಿಲ್ಲ
ಸರ್. ಸ್ಟೇಷನ್ ನೀವು ಸರ್.
ಇಲ್ಲ ಇಲ್ಲ, ನನಗೆ ಹಾರ್ಡ್ ಕಾಪಿ ಬೇಕು ಸರ್.
ನಮ್ಗೆ ನಮ್ಗೆ ಮಾಹಿತಿ ನೋಡಿ, ಒಂದ್ ನಿಮಿಷ.
ಇಲ್ಲ ಇಲ್ಲ, ಹಾರ್ಡ್ ಕಾಪಿ ಕೊಡಿ ನನಗೆ. ನೋಡಿ ಸರ್, ನಿಮ್ಮ ಮೊಬೈಲ್ ಅಲ್ಲಿ ಈಗ ಎ ತಂತ್ರಜ್ಞಾನ ಬಂದಿದೆ, ನೀವು ಎಡಿಟ್ ಮಾಡ್ಬೋದು. ನನಗೆ ಗೊತ್ತಿಲ್ಲ, ನಂಗೆ ಹಾರ್ಡ್ ಕಾಪಿ ಕೊಡಿ, ಹಾರ್ಡ್ ಕಾಪಿ ಕೊಡಿ.
ಹಾರ್ಡ್ ಕಾಪಿ ಕೊಡಿ ಸರ್, ಆಯ್ತು.
ಇಲ್ಲ ಇಲ್ಲ, ನನಗೆ ಇದ್ರ ಬಗ್ಗೆ ನಂಬಿಕೆ ಇಲ್ಲ. ಮೊಬೈಲ್ ಅದೇನಂತ ನಾನು ನಂಬಲ್ಲ. ನಂಗೆ ಹಾರ್ಡ್ ಕಾಪಿ ಕೊಡಿ, ಕೊಡಿ, ಹಾರ್ಡ್ ಕಾಪಿ ಕೊಡ್ಲೇಬೇಕು, ಕೊಡಿ ಸರ್, ಪ್ಲೀಸ್ ಕೊಡಿ.
ನಮ್ಮ ಕಡೆಯಿಂದ ಕಂಪ್ಲೇಂಟ್ ಕೊಡ್ತೀವಿ, ಅವ್ರ ಕಡೆಯಿಂದ ಕಂಪ್ಲೇಂಟ್ ದಾಖಲು ಮಾಡಿರಲ್ಲ. ಸರ್, ಪ್ರಿಂಟ್ ಕೊಡಿ.
ಇಲ್ಲ ಇಲ್ಲ, ಬೇಡ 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 ಸರ್, ಯಾಕೆ ಹಾರ್ಡ್
ಪ್ರಿಂಟ್ ಕೊಡ್ಲಿ, ಪ್ರಿಂಟ್ ಕೊಡ್ಲಿ,
ಹಾರ್ಡ್ ಕಾಪಿ ಕೊಡಿ, ಹಾರ್ಡ್ ಕಾಪಿ ಕೊಡಿ.
ಕಾಪಿ ಕೊಡ್ಬೇಕು ಅವರು, ಕೊಡಿ ಸರ್.
ಕೊಡ್ಲಿ ಬಾ, ಪ್ರಿಂಟ್ ಕೊಡ್ಲಿ, ಪ್ರಿಂಟ್ ಕೊಡ್ಲಿ ಸರ್.
ಲಾಯರ್ ಸಾಹೇಬ್ರೆ ಕೇಳಿ ಸರ್ ನೀವೇ.
ಅವ್ರು ಇಷ್ಟೊತ್ತು ಎಫ್ I R ಆಗಿಲ್ಲ ಅಂದ್ರು, ಈ ಎಫ್ I R ಅಂತ ಹುಡುಗ ಇರ್ತಾರೆ, ಹುಡುಗ ಇಲ್ಲ ಕೇಳಿ
ಇವಾಗ ಇಮಿಡಿಯೇಟ್ ಆಗಿ ಅದೇ ಸರ್ ಎಫ್ I R ಆಗ್ಬೇಕು ಸೆಕೆಂಡ್ ತಕ್ಷಣ ಸೆಕೆಂಡ್ಸ್ ಅಲ್ಲಿ.
ಆಮೇಲೆ ದಯಮಾಡಿ ಇವರೇ
ಆ ಹುಡುಗ ಎಲ್ಲಿ?
ನೋಡಿ
ಸಾಹೇಬ್ರೆ ಸಾಹೇಬ್ರೆ ಸಾಹೇಬ್ರೆ,
ಪೊಲೀಸ್ನ ಕಾನೂನು ಗೌರವಿಸೇ ಗೌರವಿಸ್ತಾರೆ.
ಕರೆಕ್ಟ್ ಸರ್, ನಿಮ್ ಬಗ್ಗೆ ಗೌರವ ಇದೆ ಬ್ರದರ್.
ಸರ್, ಹೇಳಿ ಹೇಳಿ.
ಇಲ್ಲಿ ಕೇಳಿ ಇರಿ ಸರ್, ಆತ ಕುತ್ತಿಗೆಗೆ ಕೈ ಹಾಕ್ತಾನೆ, ನೀವು ನೋಡಿದ್ರಲ್ಲ ವಿಡಿಯೋ, ಅದಕ್ಕೆ ಏನ್ ಸೆಕ್ಷನ್ ಹಾಕಿದ್ರ? ಕುತ್ತಿಗೆಗೆ ಕೈ ಹಾಕಿ ಅಟೆಂಪ್ಟ್ ಮರ್ಡರ್ ಮಾಡ್ತಾನೆ ಸರ್ ಅವನು, ಅದಕ್ಕೆ ಏನ್ ಸೆಕ್ಷನ್ ಹಾಕಿದ್ರ? ಅದು ಬೇಕು.
ಸರ್, ಅವ್ರ ಬಗ್ಗೆ ಯಾವ್ದು ಕಂಪ್ಲೇಂಟ್ ಆಗಿಲ್ಲ, ಅವ್ರು ನಮ್ಮ ಬಂದವರು.
ವಿಡಿಯೋ ಕೊಡಿ, ಅದು ವಿಡಿಯೋ ಕೊಡಿ ಸರ್, ಮೊಬೈಲ್ ಅಲ್ಲಿ ವಿಡಿಯೋ ಇದೆ ನೋಡಿ ಸಿರೋಣ, ಮೊಬೈಲ್ ಅಲ್ಲಿ ಕುತ್ತಿಗೆಗೆ ಕೈ ಹಾಕಿ ಅಟೆಂಪ್ಟ್ ಮರ್ಡರ್ ಮಾಡ್ತಾನೆ, ಇದು ಗಮನದಲ್ಲಿರ್ಲಿ.
ಸರ್ ಸರ್ ಅದಕ್ಕೆ ತಕ್ಕಂತೆ ಆಕೆ ಆಗಿರುತ್ತೆ ಸರ್.
ನನ್ನ ಪ್ರೊಫೈಲ್ ಓಪನ್ ಮಾಡಿ ಸರ್, ರೂಪೇಶ್ ಟ್ವಿಟರ್ ಅಕೌಂಟ್ ಓಪನ್ ಮಾಡಿ ಸರ್.
ಮಟ್ಟಿಗೆ ತಕ್ಕಂತೆ ಎಫ್ I R ಆಗೇ ಆಗಿರುತ್ತೆ. ಸರ್ ಕೊಡಿ ಸರ್, ನೋಡೋಣ ಸರ್. ನೀವು ಅದೊಂದು ನೋಡಕ್ಕೆ ರೆಡಿ ಇಲ್ವಲ್ಲ, ನಾವೇನ್ ಮಾಡ್ಲಿ ಸರ್?
ಕೊಡಿ ಸರ್, ಹಾರ್ಡ್ ಕಾಪಿ ಕೊಡಿ. ಹಾರ್ಡ್ ಕಾಪಿ ಹಾರ್ಡ್ ಕಾಪಿ ಕೊಡಿ ಸರ್, ಹಾರ್ಡ್ ಕಾಪಿ ಕೊಡಿ ಸರ್.
ಒಂದು ದೊಡ್ಡವ್ರ ಹತ್ರನೇ ಮಾತಾಡಿ. ನಾವು ತೋರಿಸ್ತಾ ಇದೀನಿ, ನೋಡಕ್ ರೆಡಿ ಇಲ್ಲ ಅಂದ್ರೆ ದೊಡ್ಡವ್ರು ಬರ್ತಾರೆ, ಬಂದು ಮಾತಾಡಿ.
ಸರ್ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಒಂದು ನಿಮಿಷ, ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಅದ್ರಲ್ಲಿ ಏನು ತೊಂದರೆ ಇಲ್ಲ. ನಾವು
ಸ್ನೇಹಿತರೆ, ಇಲ್ಲಿ ನೋಡಿ ಕುತ್ತಿಗೆ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ ಕುತ್ತಿಗೆ ಕುತ್ತಿಗೆಗೆ ಕೈ ಹಾಕ್ತಕ್ಕಂಥದ್ದು ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕುತ್ತಿಗೆಗೆ ಕೈ ಹಾಕ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ?
ಯಾರು ಕೊಡ್ತಾರಂತ? ಯಾರು ಕೊಡ್ತಾರಂತ?
ಕುತ್ತಿಗೆಗೆ ಕೈ ಹಾಕ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ?
ಯಾರು?
ಇಲ್ಲಿ ನೋಡಿ, ಅವನು ಕುತ್ತಿಗೆಗೆ ಕೈ ಹಾಕಿ ಅಟೆಂಪ್ಟ್ ಮರ್ಡರ್ ಮಾಡ್ತಾ ಇದ್ದಾನೆ. ನಮ್ಮನ್ನ ಕೆಟ್ಟದಾಗಿ ತೋರಿಸ್ತಾ ಇದ್ದಾರೆ. ತಗೊಳ್ಳಿ, ನಮ್ಮನ್ನ ಕನ್ನಡಿಗರನ್ನ ಕೆಟ್ಟದಾಗಿ
ಹಾರ್ಡ್ ಕಾಪಿ ಕೊಡಿ ಸರ್, ಹಾರ್ಡ್ ಕಾಪಿ ಕೊಡಿ ಸರ್,
ನೀವು ಬಂದವರಿಗೆಲ್ಲ ಮೊಬೈಲ್ ಅಲ್ಲಿ ತೋರಿಸ್ ಕಳಿಸ್ತೀರಾ?
ಯಾವುದೇ ಕಾರಣಕ್ಕೂ
ಕೋರ್ಟ್ಗೂ ಮೊಬೈಲ್ ಅಲ್ಲೇ ತೋರಿಸ್ತೀರಾ?
ಹಾರ್ಡ್ ಕಾಪಿ ಕೊಡಿ ಸರ್, ಹಾರ್ಡ್ ಕಾಪಿ ಕೊಡಿ
ನೀವು ಯಾರಿಗಾದ್ರೂ ಮೊಬೈಲ್ ಅಲ್ಲಿ ತೋರಿಸ್ ಕಳಿಸ್ತೀರಾ? ಅದನ್ನೇ ಹೇಳಿರೋದು ತಮ್ಗೇನಾದ್ರು ಟ್ರೈನಿಂಗ್ ಅಲ್ಲಿ, ನಿಮ್ಗೆ ಟ್ರೈನಿಂಗ್ ಅಲ್ಲಿ ಮೊಬೈಲ್ ಅಲ್ಲಿ ತೋರಿಸಿ ಅಂತ ಹೇಳಿದಾರ?
ಇಲ್ಲಿ ವಕೀಲರಿದ್ದಾರೆ, ಚೆಕ್ ಮಾಡ್ತಾರೆ. ಹಾರ್ಡ್ ಕಾಪಿ ಕೊಡಿ ಸರ್.
ಇಲ್ಲ ಇಲ್ಲ, ನಮಗೆ ಕೊಡಿ ಸರ್, ನಮ್ಗೆ ಎಫ್ I R copy ಕೊಡಿ,
ಸರ್ ನೋಡಕ್ಕೆ ರೆಡಿ ಇಲ್ವಲ್ಲ ನೋಡಿ.
ಕೊಡಿ, ಅವ್ರನ್ನೇ ಕೊಡಿ, ಕೊಡಿ, ಹಾರ್ಡ್ ಕಾಪಿ ಕೊಡಿ, ಕೊಡಿ ಸರ್.
ಹಾರ್ಡ್ ಕಾಪಿ ಕೊಡಿ ಸರ್, ಹಾರ್ಡ್ ಕಾಪಿ ರೆಡಿ ಇಲ್ವಲ್ಲ ಅಂತೆ. ಹಾರ್ಡ್ ಕಾಪಿ ಕೊಡಿ ಸರ್, ಆಯ್ತು.
ಗೊತ್ತಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ ಸರ್ ಆಗಿರೋದು.
ಮಂಜುನಾಥ ಗಜಾನನ, ನನಗೆ ಒಂದು ಹಾರ್ಡ್ ಕಾಪಿ ಕೊಡಿ ಸರ್, ನನಗೆ ಈಗ ಬೇಕು, ಕೊಡಿ ಕೊಡಿ.
ವಿಡಿಯೋ ಮಾಡಿ ಆಯ್ತು ಆಯ್ತು, ನಾನು ಕೊಡೋ ವ್ಯವಸ್ಥೆ ಮಾಡ್ತೀನಿ. ನಾನು ಈಗ ಹೇಳ್ತೀನಿ ಕೇಳಿ, ಲೇಟ್ ಆಗೋದು ಅಂತ ಹೇಳಿದ್ರಲ್ಲ, ಸ್ವಲ್ಪ ಅವರು ಇದನ್ನ ಅಂತ ಅವ್ರದ್ದು ಡಿಪಾರ್ಟ್ಮೆಂಟಲ್ಲಿ ಪರ್ಮಿಷನ್ ತಗೋ.
ನಿಮಗೆ ಸಪೋರ್ಟ್ ಮಾಡ್ತೀವಿ ಸರ್, ಆಯ್ತು, ಕಾಪಿ ಕೊಡಿ ಸರ್, ಆಯ್ತು.
ಆಯಿತು,
ಸರ್, ಇವರು ಹುಡುಗ ಇಲ್ಲ ಅಂತ ಹೇಳಿ ಸರ್, ಹುಡುಗ ಇಲ್ಲ ಅಂತ ಹೇಳಿ
ಮೆಡಿಕಲ್ ಕರ್ಕೊಂಡು ಹೋಗಿ, ಮೆಡಿಕಲ್ ಕರ್ಕೊಂಡು ಹೋಗಿ, ಅವ್ನು ಮೆಡಿಕಲ್ ಮಾಡ್ಸಕ್ಕೆ ಕರ್ಕೊಂಡು ಹೋಗಿ, ಕರ್ಕೊಂಡು ಹೋಗಿ,
ಯಾವಾಗ ಸರ್? ಸರ್ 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 ನಾವು ಇಲ್ಲೇ ಇದೀವಿ ಸರ್, ಎಲ್ಲಿ ಕರ್ಕೊಂಡು ಹೋಗ್ಲಿಲ್ಲ, ಇಲ್ಲೇ ಇದೀವಿ ಸರ್.
ಸರ್, ಎಲ್ಲ ಮೆಡಿಕಲ್
ನಾ ಕರ್ಕೊಂಡು
ಸರ್ ಸರ್ ಕರ್ಕೊಂಡು ಹೋಗಿ ನೋಡಿದ್ರ ಸರ್?
ಹೋಗಿದ್ದಾರೆ. ನೀವು ನೀವು ನಮ್ಮನ್ನ ನೋಡಿದ್ರೆ ಗೊತ್ತಾಗುತ್ತೆ, ನೀವು ಅಲ್ಲಿ ನೋಡ್ತಿದ್ರೆ ಏನ್ ಗೊತ್ತಾಗುತ್ತೆ?
ಇಲ್ಲ ಸರ್,
ಸರ್, ನನಗೆ ದಯಮಾಡಿ
ಇಲ್ಲೇ ಹೋಗಿದ್ದಾರೆ. ಸರ್ ಸರ್ ನಾನು ಒಂದು ನಿಮಿಷ, ನೀವು ಕೇಳಿದ್ರಲ್ಲ, ನೀವು ಕೇಳಿದ್ರಲ್ಲ
ಆ ಹುಡುಗನಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಹೊಣೆ ಯಾರು?
ಸರ್, ಯಾವುದೇ ಕಾರಣಕ್ಕೂ
ಹೊಣೆ ಯಾರು
ಗಜಾನವ್ರೆ, ಗಜಾನೆ, ಈಗ ಅವ್ರು
ಬಗ್ಗೆ ಡೌಟ್ ಬೇಡ ಸರ್.
ಸರ್?
ನಮ್ಮ ಕಸ್ಟಡಿಯಲ್ಲಿ ಇರ್ಬೇಕಾರೆ ನೀವು ಹಿಂಗೆ ಮಾತಾಡಿ
ಸರ್, ನಾನು ಹೇಳ್ತಾ ಇರೋದು ಫಸ್ಟ್ ಆಫ್ ಆಲ್
ಕರ್ಕೊಂಡು ಹೋಗಿಲ್ಲ ಸರ್.
ಅಲ್ಲ ಅಲ್ಲ ಅಲ್ಲ, ನಮ್ಮ ನಮ್ಮ ಕಸ್ಟಡಿ ಇಲ್ಲ, ಹೇಳಕ್ ಕೇಳಿ.
ಆ ತರ ಇಲ್ಲ. ಇಲ್ಲಿ ಕೇಳಿ, ನಿಮ್ ನನಗೇನ್ ಗೊತ್ತು ನೀವಿಲ್ಲ ಅಂತ ಇದ್ರಲ್ಲ. ನೀವು ಸರ್ ಈಗ ಕೇಳಿದಾಗ ಇಲ್ಲ ಅಂತ ಹೇಳಿದ್ರು.
ಸರ್, ಅರೆಸ್ಟೇ ಮಾಡಿಲ್ಲ ಸರ್, ಗೊತ್ತೇ ಇಲ್ಲ ಅಂದ್ರು.
ಆಯ್ತು,
ಈಗಿದಾರ
ಅವ್ರಿಗೆ ಏನ್ರಿ, ಅವ್ರು ದೊಡ್ಡವರು
ಇಲ್ಲ ಅಂತ ಒಬ್ಬರೇ ಹೇಳ್ತಾ ಇದಾರೆ, ಅದೇ ಅಂತ ಹೇಳ್ತಾ ಇದಾರೆ.
ಯಾರು
ನಾವ್ ಹೇಳ್ತಾ ಇದೀವಲ್ಲ.
ಆಯ್ತು ಕೊಡಿ, ಎಫ್ I R copy ಕೊಡಿ ಸರ್. ಕೊಡೋಣ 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 ಕೊಡೋಣ, ಎಲ್ಲ ಎಫ್ I R copy ಕೊಡೋಣ
ಆಯ್ತು,
ಸರ್. ಹಾರ್ಡ್ ಕಾಪಿ ಎರಡು ನಿಮಿಷ ಸರ್ ಕೊಡೋಕೆ, ಜೆರಾಕ್ಸು ಕೊಡಿ. ಅವ್ರು ಫೋನ್ ಕೊಡಿ ಸರ್, ಫೋನ್ ಕೊಡಿ,
ಸರ್. ದಯಮಾಡಿ ಅವ್ರ ಮೊಬೈಲ್ನ ನಾವು ಮುಟ್ಟುವಾಗಿಲ್ಲ, ಅವ್ರು ಕೊಟ್ಬಿಡಿ ಅವ್ರ ಮೊಬೈಲ್.
ಕೊಡಿ, ಅಲ್ಲಿ ಕೊಡಿ, ಅವ್ರು ಕೊಡಿ.
ಸರ್, ನಮ್ಗೆ ಕಾಪಿ ಕೊಡಿ ಸರ್.
ಸರ್, ಹಾರ್ಡ್ ಕಾಪಿ ಕೊಡಿ ಸರ್. ಹಾರ್ಡ್ ಕಾಪಿ ಕೊಡೋದು ನಾವು ಯಾವ್ದು ಯಾವ್ದು ಒಪ್ಪೋದಿಲ್ಲ ಸರ್ ನಾವು.
ಸರ್, ಆಮೇಲೆ ಗಜಾನನ್ ಅವರೇ ವಿಡಿಯೋದಲ್ಲಿ ಸರ್ ಇಲ್ಲಿ ತಿಳ್ಕೊಳ್ಳಿ, ದಯಮಾಡಿ ಸೆಕ್ಷನ್ ಇದನ್ನ ಆಡ್ ಮಾಡ್ಲೇಬೇಕಿದು. ಅಟೆಂಪ್ಟ್ ಮರ್ಡರ್ ಇಲ್ಲ ಅಂದ್ರೆ ಮುಂದೆ ಯಾರು ಸಹ ಈ ತರ ಕುತ್ತಿಗೆ ಕೈ ಹಾಕಿದ್ರೆ
ಸರ್, ಅವ್ರ ಮೇಲೆ ಯಾವ ಕಂಪ್ಲೇಂಟ್ ಅವ್ರು ಹಾಕಿಲ್ಲ ಸರ್ ಅವರು.
ಸರ್, ನೀವು ನೋಡಿದ್ರೆ ಸರ್
ಅವ್ರಿಗೂ ಅದೇ ರೀತಿ ಬಿಡ್ಬೇಕಾಗತ್ತೆ.
ಸರ್, ಹಾರ್ಡ್ ಕಾಪಿ ಕೊಡಿ ಸರ್,
ಗೊತ್ತಾಗುತ್ತೆ, ನೀವು ಮಾತಾಡ್ತಾ
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ, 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 ಕುತ್ತಿಗೆ
ಹಾರ್ಡ್ ಕಾಪಿ ಕೊಡಿ.
ನಾನು ಇದಕ್ಕೇನು ಮಾಡೋಕ್ಕಾಗಲ್ಲ ಸರ್.
ಹಿಡ್ಕೊಂಡು ಕುತ್ತಿಗೆ ಹಿಡ್ಕೊಂಡು ಲೈಟ್ ಕಂಬಕ್ಕೆ ಹಾಕಿ ಇಲ್ಲಿ ನೋಡಿ ಕತ್ತಿಸುವಂತ ಕೆಲಸ ಮಾಡ್ತಾನೆ.
ಲೈಟ್ ಕಂಬಕ್ಕೆ
ನೀವು ನೋಡಿ, ಗಮನಿಸಿ.
ಈಗ ನೀವು ನೀವು ಐದು ನಿಮಿಷ ಇದನ್ನು ಮಾಡಿದ್ರೆ ನಾನು ಎಕ್ಸ್ಪ್ಲೇನ್
ಇದಕ್ಕೆ ದಯಮಾಡಿ
ಹಾರ್ಡ್ ಕಾಪಿ ಕೊಡಿ ಸರ್, ಆಯ್ತು.
ಆದಮೇಲೆ ಅದು ಕೊಡ್ತೀನಿ ನಾನು.
ಇಲ್ಲ, ಫಸ್ಟ್ ಕಾಪಿ ಕೊಟ್ಬಿಡಿ
ಆಯ್ತು
ಸರ್ ಇರಿ ಸರ್, ಎರಡು ನಿಮಿಷ ಕೊಡ್ತಾರೆ.
ಸರ್, ಆಮೇಲೆ ನಾವು ಮಾತಾಡ್ತೀವಿ.
ನೀವು ಏನು ಕೆಲಸ ಮಾಡಕ್
ಕೊಡಿ
ಆಯ್ತು
ಬಿಟ್ಟರೆ ತಾನೇ ಕೊಡೋದು ಅವರು, ಕೊಟ್ಟೆ ಕೊಡ್ತಾರೆ, ಇರಿ.
ಕೊಡಿ ಸರ್,
ಐದು ನಿಮಿಷ ಅಲ್ಲ ಸರ್, ಹತ್ತು ನಿಮಿಷ ವೆಯ್ಟ್ ಮಾಡ್ತೀವಿ, ನಾಲ್ಕು ಅವರ್ ವೆಯ್ಟ್ ಮಾಡ್ತೀವಿ.
ಎಫ್ I R copy ಕೊಡಿ,
ಕೊಡಿ ಸರ್. ಅದನ್ನ ಪಬ್ಲಿಷ್ ಮಾಡಿ ಮೀಡಿಯಾದಲ್ಲಿ, ಆಯ್ತು.
ಆಯ್ತು
ಕೊಡಿ ಸರ್.
ಆಯ್ತು, ಒಂದು ನಿಮಿಷ ಇಲ್ಲಿ ಕೊಡಿ.
ಸೆಕ್ಷನ್ ಒಂದು ನಿಮಿಷ ಕೊಡಿ ಅವ್ರಿಗೆ.
ಇಲ್ಲೇ ಇದ್ದು
ನೋಡೋಣ ಸರ್, ಎಲ್ಲದಕ್ಕೂ ಇದೇ ಸೆಕ್ಷನ್ ಅಪ್ಲೈ ಆಗುತ್ತಾ?
ಇಲ್ಲ, ಅದಾಗಲ್ಲ ತಗೊಳ್ಳಿ, ಅದು ಸ್ಕ್ರೀನ್ ಬಿದ್ದ್ಬಿಟ್ಟೈತೆ.
ಇವತ್ತಿಂದ ರಾಜ್ಯಾದ್ಯಂತ ಜಾರಿನೇ ಮಾಡ್ಬಿಡೋಣ. ಯಾರು ಕೊಲೆ ಅಟೆಂಪ್ಟ್ ಮಾಡಿದ್ರೆ ಯಾವ ಸೆಕ್ಷನ್ ಹಾಕ್ತಾರೆ ಅನ್ನೋದನ್ನ ನಾವು ನೋಡೋಣ.
ಸರ್ ಖಂಡಿತ ಸರ್, ಅದ್ರ ಬಗ್ಗೆ ಡೌಟ್ ಬೇಡ ಸರ್.
ಆಗ್ಬೋದಲ್ವಾ? ಎಲ್ರಿಗೂ ಒಂದೇ ಅಲ್ವಾ ನ್ಯಾಯ?
ಸರ್ ಡೌಟೇ ಬೇಡ ಸರ್ ಅದ್ರ ಬಗ್ಗೆ ನಿಮಗೆ.
ಇವತ್ತು ನೀವೇನು ಹಾಕಿದ್ದೀರಾ ಸರ್ ಈ ಸೆಕ್ಷನ್, ನಾಳೆ ದಿನ ಯಾರು ಏನೇ ಆದ್ರೂ ಅದೇ ಅಪ್ಲೈ ಆಗ್ಬೇಕು ಸರ್.
ಆಯ್ತು ಆಯ್ತು ಆಯ್ತು.
ಸರ್ ಆ ಥರ ಮಾಡಕ್ಕೆ ಚಾನ್ಸ್ ಇಲ್ಲ,
ಇಲ್ಲ ಇಲ್ಲ ಸರ್, ದಯವಿಟ್ಟು ನೀವು ನಮ್ಮ ಪೊಲೀಸ್ ಬಗ್ಗೆ ನಮಗೆ ಬಹಳ ಗೌರವ ಇದೆ ಸರ್, ಬಹಳ ಹೆಮ್ಮೆ ಇದೆ, ಬಹಳ ಪ್ರೀತಿಯಿಂದ ಸರ್.
ನಾವು ಇಲ್ಲ ಇಲ್ಲ ಅದನ್ನೇ ರೀ ಈಗ ನಾವು ಅದಕ್ಕೆ ರಾಜಣ್ಣ ಯಾಕೆ ಯಾಕೆ ಇದು ಮಾಡ್ಕೊತಾರೆ?
ಇಲ್ಲ ಇಲ್ಲ, ಇಲ್ಲಿ ಏನಾಗಿದೆ ಗೊತ್ತಾ ಸರ್, ನಮ್ಮ ಸಹನೆಯನ್ನ ಕೆಣಕುವಂತ ಕೆಲಸ ಮಾಡಿದ್ದು ನೀವೇ.
ಆಯ್ತು, ಒಂದು ಸೆಕೆಂಡ್. ಈಗ ನಾನು ಯಾರು
ಯಾಕಂದ್ರೆ ಸತತ ಐದು ಗಂಟೆಯಿಂದ ಒಂದು ಎಫ್ ಐ ಆರ್ ಐದು ಅವರ್ ಆಗುತ್ತಾ ಸರ್?
ಟೈಮಿಂಗ್ಸ್ ನೋಡಿ ಸರ್, ನೀವು ನೋಡಕ್ಕೆ ರೆಡಿ ಇಲ್ವಲ್ಲ ಸರ್, ನಾನು ಏನ್
ಹೇಳಿ ಸರ್.
ನಿಮಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಎಕ್ಸ್ಪ್ಲೇನ್ ಮಾಡೋದು ಎಕ್ಸ್ಪ್ಲೇನ್ ಮಾಡ್ಕೊಳ್ಳಿ.
ಸರ್ ಮಾಡ್ಲಿ? ನೀವೇ ಮಾತಾಡ್ತೀರಿ ಸರ್, ನಾನು ಏನ್ ಸರ್ ಮಾಡ್ಲಿ?
ಸರ್, ಪ್ರಥಮ ವರ್ತಮಾನ ಮರಣ
ಟೈಮಿಂಗ್ಸ್ ನೋಡಿ ಸರ್ ಅಲ್ಲಿ.
ಮಾತಾಡ್ಕೊಳ್ಳಿ, ನೋಡ್ಕೊಳ್ಳಿ. ನಾವು ಅದನ್ನೇ ಹೇಳ್ತಾ ಇರೋದು, ನೀವು ನೋಡ್ಕೊಳ್ಳಿ.
ವ್ಯಕ್ತಿ ಹೆಸರು ಡ್ರೈವರ್.
ಸುಮ್ಮನೆ ಮಾತಾಡಿದ್ರೆ ಆಗಲ್ಲ.
ಡ್ರೈವರ್ ಯಾರು ಮಾಡಿದ್ದೀರಾ ಸರ್ ಎಫ್ ಐ ಆರ್ ನೀವು?
ನೋಡು, ಲಾಯರ್ ಸರ್ ಅವರು ಕಂಪ್ಲೇಂಟಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನು
ಒಂದ್ ನಿಮಿಷ ಒಂದ್ ನಿಮಿಷ. ವಿಕಾಸ್ ಕುಮಾರ್ ಯಾರು?
ಕಂಪ್ಲೇಂಟ್ ಸರ್, ಕಂಪ್ಲೇಂಟ್ ಹಾಂ ಕಂಪ್ಲೇಂಟ್ ಇದೆ ನೋಡಿ, ಇದು ಗಾಡಿ ನಂಬರ್ ಹಾಕಿಬಿಟ್ಟು ಅವ್ರು ಏನು ಕಂಪ್ಲೇಂಟ್ ಕೊಟ್ಟಾರೆ ಓದಿ, ಅದ್ರ ಮೇಲೆ ನಾವು ಎಫ್ I R ಮಾಡಿದ್ವಿ.
ವಿಕಾಸ್ ಓಕೆ, ಆತನ ಹೆಸರೇನು? ಸರಿ ಸರ್, ಹೆಸರು ವ್ಯಕ್ತಿ ಹೆಸರು ನೋಡ್ಬಿಡಿ ಸರ್ ಫಸ್ಟ್.
ಓದಿ ಓದಿ ಓದಿ, ಡೀಟೇಲ್ ಆಗಿ ಓದಿ.
ವ್ಯಕ್ತಿ ಹೆಸರು ಹಾಕಿಲ್ಲ ಸರ್ ಇಲ್ಲಿ.
ಹಾಕಿಲ್ಲ ಹಾಕಿಲ್ಲ, ವಿಕಾಸ್ ಕುಮಾರ್
ನೋ, ವಿಕಾಸ್ ಕುಮಾರ್ ಯಾರು ಸರ್?
ಅವರೇ.
ಕಂಪ್ಲೇಂಟ್ ಹುಡುಗ ಹುಡುಗ ಹುಡುಗ
ಕರೆಕ್ಟ್ ಸರ್, ಹೊಡೆದಿರೋನ್ ಹೆಸರು ಹಾಕಿದಾರೆ
ಆಜಾಮ್ ಕೊಂಡ್ರ ಹೆಸರು.
ಅವನ ಹೆಸರು ಹುಡುಗ
ನೋಡಿ.
ಸರ್. ಅವ್ರು ಕೊಟ್ಟಿರೋ ಕಂಪ್ಲೇಂಟ್ ನಮ್ಮ ಕಡೆ ಯಾವುದು ಕಂಪ್ಲೇಂಟ್ ಹೋಗಿಲ್ಲ ಇನ್ನೂ ಅವ್ರಿಗೆ.
ಇರಲ್ಲ ಅನ್ಸುತ್ತೆ. ಒಂದು ನಿಮಿಷ ನೋಡೋಣ, ಒಂದು ನಿಮಿಷ ನಿಮಿಷ ಓದೋಣ, ಅವ್ರಿಗೆ ಗೊತ್ತಾಗತ್ತೆ, ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ.
ನಾವು ಕೊಡೋಣ ಕಂಪ್ಲೇಂಟ್ ಅವನ ಮೇಲೆ. ಅವ್ರು ಓದ್ರಿ ಓದ್ರಿ
ಅವ್ರ ಒಂದು ನಿಮಿಷ, ಅವ್ರು ಬರ್ದಿದ್ದಾರೆ, ಒಂದು ಫಸ್ಟ್ ಓದೋಣ.
ತಗಲಿ ಸರ್, ತಗಲಿ
ಈ ದೂರಿನ ಸಾರಾಂಶ: ಫಿರ್ಯಾದರಾದ ಶ್ರೀ ವಿಕಾಸ್ ಕುಮಾರ್ ಅವರು ಅವರ ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಆರು ಇಪ್ಪತ್ತಕ್ಕೆ ಆರು ಇಪ್ಪತ್ತು ಗಂಟೆಗಳ ಸಮಯದಲ್ಲಿ.
ಸರ್ ಫಾಸ್ಟ್ ಆಗಿ ಓದ್ತೇನೆ ಕೊಡಿ ಸರ್. ನೋಡಿ ಸರ್, ಈ ದೂರಿನ ಸಾರಾಂಶವೆಂದರೆ ಫಿರ್ಯಾದುದಾರರಾದ ಶ್ರೀ ವಿಕಾಸ್ ಕುಮಾರ್ ಅವರು ದಿನಾಂಕ ಇಪ್ಪತ್ತೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಸುಮಾರು ಆರು ಇಪ್ಪತ್ತು ಗಂಟೆಯ ಸಮಯದಲ್ಲಿ ತನ್ನ ಸ್ನೇಹಿತನ ಬೈಕನ್ನು ವಾಪಸ್ ನೀಡುವ ಸಂಬಂಧ ಅವರ ಮನೆಗೆ ಹೋಗುತ್ತಿದ್ದ ಸಮಯದಲ್ಲಿ maroon colour Maruti Suzuki Ertiga car ಸಂಖ್ಯೆ H R fifty one B A ಎಂಟು ಐದು ಆರು ಎಂಟರಲ್ಲಿ ಬಂದ ವ್ಯಕ್ತಿ ಫಿರ್ಯಾದುದಾರರು ಚಲಾಯಿಸುತ್ತಿದ್ದ ದ್ವಿಚಕ್ರ ವಾಹನಕ್ಕೆ ಟಚ್ ಮಾಡಿದ ನಂತರ ಫಿರ್ಯಾದುದಾರರು ಬೈಕ್ಗೆ ತಮ್ಮ ಕಾರನ್ನು ಅಡ್ಡ ಹಾಕಿ ಫಿರ್ಯಾದುದಾರರನ್ನು ತಡೆದು ನಿಲ್ಲಿಸಿ ತಮ್ಮ ಕಾರಿಗೆ ಏಕೆ ಟಚ್ ಮಾಡಿರುತ್ತಿ ಎಂದು ಪ್ರಶ್ನಿಸಿದ್ದು, ಫಿರ್ಯಾದುದಾರರು ಸದರಿ ಕಾರಿನಲ್ಲಿದ್ದ ವ್ಯಕ್ತಿಗೆ ನೀವು ನನ್ನ ಬೈಕ್ಗೆ ಟಚ್ ಮಾಡಿರುತ್ತೀರಾ ಎಂದು ತಿಳಿಸಿದಾಗ ಕಾರಿನಲ್ಲಿ ಕುಳಿತಿದ್ದ ವ್ಯಕ್ತಿ ಕಾರಿನಿಂದ ಇಳಿದು ಬಂದು ಫಿರ್ಯಾದರ ಬೈಕನ್ನು ಮತ್ತು ಫಿರ್ಯಾದರನ್ನು ತಳ್ಳಿ ಕೆಳಗೆ ಬೀಳಿಸಿ, ನಾನು ಏರ್ಫೋರ್ಸ್ ನಲ್ಲಿ ಇರುವವನು, ನನ್ನ ಜೊತೆ ಆಡಬೇಡ ಎಂದು ಆಟ ಆಡಬೇಡ ಎಂದು ಬೈದು ಫಿರ್ಯಾದುದಾರರಿಗೆ ನಿರಂತರವಾಗಿ ಕೈಗಳಿಂದ ಹೊಡೆಯುತ್ತಿದ್ದಾಗ ಫಿರ್ಯಾದುದಾರರು ತಮ್ಮ ಸ್ನೇಹಿತನಿಗೆ ಕರೆ ಮಾಡಲು ಫೋನ್ ತೆಗೆದುಕೊಂಡ ಸಮಯದಲ್ಲಿ ಸದರಿ ಅಪರಿಚಿತ ವ್ಯಕ್ತಿ ಫಿರ್ಯಾದುದಾರರ ಕೈಯನ್ನು ಕಚ್ಚಿ ಮೊಬೈಲ್ ಅನ್ನು ಕಿತ್ತುಕೊಂಡು ಒಡೆದು ಬೀಸಾಕಿ ಹಾಗೂ ಫಿರ್ಯಾದುದಾರರ ಬೈಕನ್ನು ಕೀಯನ್ನು ಫಿರ್ಯಾದಾರರಿಂದ ಕಿತ್ತುಕೊಂಡು ಬೀಸಾಕಿ ಆ ಫಿರ್ಯಾದುದಾರರನ್ನು ಸಾಯಿಸುವ ಉದ್ದೇಶದಿಂದ ಹಿಂಬದಿಯಿಂದ ಫಿರ್ಯಾದುದಾರರ ಕುತ್ತಿಗೆಯನ್ನು ಹಿಡಿದುಕೊಂಡು ಕತ್ತು ಕತ್ತನ್ನು ಹಿಸುಕಿ ಕೊಲೆ ಮಾಡಲು ಪ್ರಯತ್ನಿಸಿದ್ದು, ಸದರಿ H R fifty one B A eight five six eight ಕಾರ್ನ ಡ್ರೈವರ್ ಇದ್ದ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕೆಂದು ನೀಡಲು ಓಕೆ ಒಪ್ಕೋತೀನಿ ಸರ್. ಹೆಸರು ಗೊತ್ತಾಯ್ತಲ್ಲ ಈಗ ವ್ಯಕ್ತಿ.
ಸರ್. ಅವ್ನು ಕಂಪ್ಲೇಂಟ್ ಕೊಟ್ಟಾಗ ಅವ್ನು ಗೊತ್ತಿರಲ್ಲ.
ಹಾ
ಈಗ ಅದು ತನಿಖೆಯಲ್ಲಿ ಅದು ಬರ್ತದೆ. ಗಾಡಿ ನಂಬರ್ ಇದೆಯಾ ಸರ್?
ಹಾ ಗಾಡಿಯಲ್ಲಿ ಇದೇನೆ ಸರ್, ನನ್ಗೆ ಗೊತ್ತಿಲ್ಲ. ಗಾಡಿ ನಂಬರ್ ಇದೆಯಾ?
ಗೊತ್ತಿಲ್ಲ.
ಒಂದು ನಿಮಿಷ ಸರ್, ಒಂದು ನಿಮಿಷ.
ಲಾಯರ್ ಕೇಳೋಣ ಬಿಡಿ. ಲಾಯರ್ ಹೇಳಿ ಸರ್, ಹೇಳಿ sir.
First F I R ಆಗಿ ಮೂರು ಗಂಟೆಗೆ ಸರ್, ನಾವು ಕಂಪ್ಲೇಂಟ್ ಕೊಟ್ಟರೆ ಎಂಟು ಗಂಟೆಗೆ ಸರ್.
ಹಾ
ಅವನ ಹೆಸರು ಎಲ್ಲ ಜಾಸ್ತಿ ಅಲ್ಲಿ ಸರ್. ಸರ್ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಮಾತಾಡಲಿ ಬಿಡಿ ಸರ್.
ಇಲ್ಲ ಸರ್, ಒಂದ್ ಸ್ವಲ್ಪ ಸತ್ಯ ಮಾತಾಡ್ಬೇಕಲ್ಲ ಗಜಾನನ್ ಅವರೇ.
ಅಲ್ಲ ಸರ್, ಸರ್ ಒಂದು ನಿಮಿಷ. ಅವನ ಹೆಸರು, ಅವನ ಹೆಂಡತಿ ಹೆಸರು ಜಾಸ್ತಿ ಎಲ್ಲ ಫಸ್ಟ್ ಎಫ್ I R ಅಲ್ಲಿ ಇದೆ. ಇದು ಯಾಕೆ ಬಂದಿಲ್ಲ?
ಹಾ, ಯಾಕೆ sir
ಯಾಕೆ ಡ್ರೈವರ್ ಅಂತ ಬಂತು ಸರ್?
Sir ಸರ್ ನಾನು ನಾನು ಆನ್ಸರ್ ಮಾಡ್ತೀನಿ ಅದಕ್ಕೆ.
first F I R ಯಾವಾಗ ಆಗಿದ್ದು ಸರ್? ಇರಿ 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 ಸಾಹೇಬ್ರೆ, ಇಲ್ಲ ಕೇಳಿ, ಫಸ್ಟ್ ಎಫ್ I R ಯಾವಾಗ?
ನಾನು ಆನ್ಸರ್ ಮಾಡ್ತೀನಿ ಸರ್. ಒಂದೇ ನಿಮಿಷ. ನನಗೆ ನೀವೇನು ಕೊಡ್ತಿರಲ್ಲ ಕಂಪ್ಲೇಂಟ್, ನೀವೇನು ಕೊಡ್ತಿರಲ್ಲ ಕಂಪ್ಲೇಂಟ್, ಅದಕ್ಕೆ ಸಂಬಂಧಪಟ್ಟಂಗೆ ಆ ವ್ಯಕ್ತಿ ಏನು ಕೊಡ್ತಾನೆ ಅದ್ರ ಮೇಲೆ ಎಫ್ I R. ಅವನೇನು ಬರ್ಕೊಟ್ಟಿರ್ತಾನಲ್ಲ ಅದ್ರ ಮೇಲೆ ಎಫ್ I R.
ವಿಷಯ ಒಂದೇ ಅಲ್ವಾ ಸರ್?
ವಿಷಯ ಒಂದೇ, ಆದ್ರೂ ನೆಕ್ಸ್ಟ್ ತನಿಖೆಯಲ್ಲಿ ಬರುತ್ತಲ್ಲ ಸರ್.
ಎಫ್ I R ಆಗಿದೆ, ನೀವು ಹೇಳಿದ ಎಫ್ I R ಆಗಿದೆ ವಕೀಲರು. ನೀವು ಏನು ಇದು ಹೊಸ ಇದನ್ನ ಮಾಡ್ದಂಗೆ ಮಾತಾಡ್ತಿದ್ರಲ್ಲ ವಕೀಲರೇ?
ಸರ್ ಸರ್ ನಾನು ಕೇಳ್ತಾ ಇರೋದು ಆ ವ್ಯಕ್ತಿ ಹೆಸರು ಇಲ್ವಾ
ಅಲ್ಲ ವಕೀಲರು, ಇದ್ರೊಳಗೆ ಇದನ್ನ ಮಾಡೋಕ್ಕಾಗಲ್ವಾ? ಎಫ್ I R ನೀವು ಕೇಳಿದಂಗೆ ಎಫ್ I R ಮಾಡಿ.
ಸರ್? ಒಂದು ಕಾಪಿ ಕೊಡಿ ಸರ್,
ಹತ್ತೊಂಬತ್ತು ಗಂಟೆಗೆ ಎಫ್ I R sir.
Copy ಕೊಡಿ ಸರ್. ಸರ್
ಹತ್ತೊಂಬತ್ತು ಹತ್ತೊಂಬತ್ತು ಗಂಟೆಗೆ ಎಫ್ I R.
ಸ್ನೇಹಿತರೆ,
ಒಂದು ಗಂಟೆ
ನೀವು ಹೇಳ್ತಾರಲ್ವಾ, ನೀವು ಹೇಳ್ತೀರಲ್ವಾ,
ಸರ್
ಸರ್, ಸರ್, ಒಂದು ಸರ್, ಒಂದೇ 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 ನಿಮಿಷ ಸರ್.
ಪ್ರಾಬ್ಲಮ್ ಎಲ್ಲ ಅರ್ಥ ಮಾಡ್ಕೊಳ್ಳಿ.
ಹತ್ತೊಂಬತ್ತು ಗಂಟೆಗೆ ಎಫ್ I R, ಹತ್ತೊಂಬತ್ತು ಗಂಟೆಗೆ ಎಫ್ I R ಅಲ್ವಾ ಸರ್?
ವಕೀಲರೇ, ಈಗ
ಈಗ ಒಂದು ಗಂಟೆ. ನೀವೇನು ಹೇಳಿದ್ರೆ ಅವಾಗ ಇಲ್ಲಿ ಬಂದಾಗ F I R ready ಮಾಡಬೇಕು, ಟೈಮ್
ಆಯ್ತು ಸರ್, ಖಂಡಿತ sir, thank you sir. Copy ಇದು ಕೊಡಿ sir.
ನಾವು
ಇರ್ತದೆ, ತಕ್ಷಣ ನಿಮ್ಗೊಂದು ಕಾಪಿ ಅಂತ ಹೇಳಿದ್ರು
ನಾನು ನಾನು ಹೇಳೋದು ಕೇಳಿ.
ಸರ್ ಸರ್ ಈ ವಿಚಾರದಲ್ಲಿ ನಾನು ಪೊಲೀಸ್ ಸರ್ ಗಜಾನನ್ ಅವರೇ, ಸರ್ ಈ ವಿಚಾರದಲ್ಲಿ ಸರ್ ಈ ಈ ವಿಚಾರದಲ್ಲಿ
ಇಲ್ಲಿ ನೀವು ನೀವು ಹೇಳೋದು ಕೇಳಿ. ನೀವು ನೀವು ಪಕ್ಷದ
ಅವರು ಒಂದೇ ಒಂದು ಮಾತು ಕೇಳಿದ್ರು, ಕತ್ತಿರ್ಕೊಂಡ್ರೆ ಅದು ಒಂದೇ
ಸರ್.
ಅರ್ಥ
ಇದೆ ಸರ್.
ನಾನು ನಾನು ಹೇಳ್ತಾ ಇರೋದು
ಮಾಡ್ಕೊಳ್ಳಿ.
ಅದು ನಾನು ಹೇಳ್ದೆ, ಇನ್ಸ್ಪೆಕ್ಟರ್ ಫೋನ್ ಮಾಡಿ ಹೇಳ್ದೆ
ನೀವು ಹೇಳಿದ ತಕ್ಷಣ ಮಾತಾಡೋದು ಜಸ್ಟ್ ನನಗೆ
ಸರ್.
ಮಾತಾಡಬಾರ್ದು. ಅವ್ರು ಹೇಳೋದು
ಸರ್
ಟೈಮ್ ಮಾಡಕ್ಕೆ
ಕೇಳಿ,
ಸರ್ ಗಜಾನನ್ ಅವರೇ,
ಸರ್,
ನಿಮ್ಗೆ ಎಲ್ಲ ಆಗಿದೆ.
ಸರ್
ತಾವು ಮೂರು ಗಂಟೆಯಲ್ಲಿ
ಅಲ್ಲಿ ಹೇಳಿ, ಅಲ್ಲಿ
ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್
ಮಾಡಿ ಮೂರು
ಬಂದವರು ಒಬ್ರು
ಸರ್
ಮೂರು ಮೂರು
ದೊಡ್ಡವ್ರು ಬಂದಾರೆ.
ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ ಹೇಳ್ದೆ ನಾನು, ಕುತ್ತಿಗೆ ಇಟ್ಕೊಂಡಿದ್ದಾರೆ ಸರ್, ಅದನ್ನು ಗಮನದಲ್ಲಿ ಇಟ್ಕೊಳ್ಳಿ ಅಂತ.
ಮೂರು ಗಂಟೆಯಲ್ಲಿ ಮಾಡಿರೋದು ಕೂಡ ಈಗ ಆಗಿರೋದು.
ಸರ್ ಈಗ ಏನ್ ಮಾಡಿ ಗಜಾನನ್ ಅವರೇ, ನಿಮ್ಗೆ ಅಭಿನಂದಿಸ್ತೀವಿ.
ಎಲ್ಲ ಆಗಿದೆ. ಆಯ್ತು, ನಾವು ಎಲ್ಲ ನಮ್ಗೆ ಹೇಳಿ ನಮ್ಗೆ ಎರಡೂ ಕಡೆನೂ ಅಷ್ಟೇ.
ಪಾಪ ನೀವು ತುರ್ತಾಗಿ ಪಾಪ ನೀವು ಏನ್ ಮಾಡ್ಬೇಕು ಆ ನ್ಯಾಯ ಕೊಡೋದ್ ನಿಟ್ಟಿನಲ್ಲಿ ಮಾಡಿದೀವಿ.
ನಮಗೆ ನಾವು ಮೊದಲು ನೋಡಿ, ಈಗ ನೀವು ನೀವು ಹೇಳಿದ್ರಲ್ಲ, ಫಸ್ಟೇ ಗಮನಕ್ಕೆ ಬಂದು ಎಲ್ಲ ಅದು ಏನಾಗಬೇಕು ಎಲ್ಲ ಆಗಿದೆ. ಬಟ್ ಏನು ಗೊತ್ತಾ, ಅದು ಮುಂದಿನ ಕ್ರಮ.
ಸರಿ ಸರ್
ಸರ್, ಈಗ ಅವ್ರು ಅವ್ರನ್ನ ಅರೆಸ್ಟ್ ಮಾಡ್ಬೇಕಲ್ಲ, ಅದಕ್ಕೇನು ಪ್ರೊಸೀಜರ್ ಮಾಡ್ಬೇಕು ಇವಾಗ ವಿಂಗ್ ಕಮಾಂಡರ್?
ಸರಿ ಸರ್, ನಮಗೊಂದು ಇದು ಕೊಡಿ ಸರ್, ಕಾಪಿ ಕೊಡಿ ಸರ್. ಆಯ್ತು, ನಾವು ಬಿಡಿ ಸರ್.
ಕಾಪಿ ಎಲ್ಲಿ ಕೇಸುಗಳು ಹಾಕಿರ್ತಾರೆ ಸರ್?
ಸರ್, ಅವರು ದೊಡ್ಡವರಿದ್ದಾರೆ,
ನಮ್ಮ ಕಡೆಯಿಂದ ಕಂಪ್ಲೇಂಟ್
ಕೇಸ್ ನಂಬರ್ ಏನೇನು ಹಾಕಿದ್ದಾರೆ ಸರ್? ಸೆಕ್ಷನ್ ಏನು ಹಾಕಿದ್ದಾರೆ ಸರ್?
ಈಗ ಒಬ್ಬೊಬ್ಬರು ಮಾತಾಡ್ತಾರೆ, ಈಗ ಒಬ್ರು ಮಾತಾಡ್ತಾರೆ ಅಂದ್ರೆ ನೀವು ಅವ್ರಿಗೆಲ್ಲ
ಸೆಕ್ಷನ್ ಇದೆಯಾ ಸರ್? ಕೊಲೆ ಪ್ರಯತ್ನ ಇದೆಯಾ ಸರ್? ಕೊಲೆ ಪ್ರಯತ್ನ ಇರ್ತಾರೆ.
ಸರ್
One not nine I P C B N S
inspector ಸಾಹೇಬರಿಗೆ phone ಮಾಡಿ,
ಎಲ್ಲ ಪ್ರೊಸೀಜರ್
ಅಲ್ಲಿ ಒನ್ ಒನ್ ಫೈವ್ ಟು
ಗಜಾನನ್ ಇನ್ಸ್ಪೆಕ್ಟರ್ ಸಾಹೇಬರಿಗೆ
ಎಲ್ಲ ಗೊತ್ತಿದೆ.
ಇದೇನು ಹಾಕಿರೋರು?
ನಾವು ಹೇಳಿದ್ರೆ ಅದು ದೊಡ್ಡತನ ಆಗುತ್ತೆ, ಎಲ್ಲ ಗೊತ್ತಿದೆ.
ಒನ್ ಒನ್ ಫೈವ್ ಟು. ಇಲ್ಲಿ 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 ನೋಡು, ಕಲಂ ನಂಬರ್
ಕಾಪಿ ಕೊಟ್ಬಿಡಿ ಗಜಾನನ್ ಅವರೇ, ಅದೊಂದು ಕಾಪಿ ಕೊಟ್ಬಿಡಿ ಸರ್.
ಯಾಕಂದ್ರೆ ನಮ್ಮ ಹುಡುಗರು ನಮ್ಮ ವಿಕಾಸ್ ಗಾಡಿ ಎಲ್ಲಿದೆ?
ಕಲಂ ಹಾಂ ಹ್ಞೂ
ಸರ್ ಇದೊಂದು ಕಾಪಿ ಕೊಟ್ಬಿಡಿ
ವಿಕಾಸ್ ಗಾಡಿ ಎಲ್ಲಿದೆ ಸರ್?
ಸರ್. ನೀವು ಒಂದು ಕ್ವಶನ್ ಇಲ್ಲದೆ ಇರೋದು ಕೇಳಿದ್ರೆ ನಾನು ಆನ್ಸರ್ ಮಾಡಲ್ಲ.
ಕೊಲೆ ಪ್ರಯತ್ನ ಎಲ್ಲ ಥರ ನೋಡಿದ್ರೆ ನೀವು
ದಯವಿಟ್ಟು ನೀವು ಕೇಳಿದ್ದು ಎಷ್ಟೇ ಆದರೂ ಎಷ್ಟಿದೆ ಅಷ್ಟೆಲ್ಲ
ಕೊಡಿ ಸರ್, ಕಾಪಿ ಕೊಟ್ಬಿಡಿ ಸರ್.
ಆಯ್ತಾಯ್ತು
ಕಾಪಿಲ್ಲ
ಸ್ನೇಹಿತರೆ ಬನ್ನಿ ಸರ್, ಸತತವಾಗಿ ಕೊಡಿ ಸರ್, ಕಾಪಿ ಕೊಡಿ, ನೀವು ಕೊಡೋ ತನಕನೂ ಇರ್ತದೆ ಅದು.
ಆಯ್ತಾಯ್ತು
ಕೊಡೋಣ, ನೀವು ಹೆಂಗಿದ್ರು ಹಾಕಿರೋದು ಸತ್ಯ ಅಲ್ಲ ಸರ್, ಕೊಡಕ್
ಒಂದು ಪ್ರಿಂಟ್ ಕೊಡೋಣ. ಸರ್ ಸರ್ ಸರ್
ಹಂಡ್ರೆಡ್ ಪರ್ಸೆಂಟ್ ಸರ್.
ಆಯ್ತು.
ನಾನು ಟೈಮಿಂಗ್ಸ್ನು ಹೇಳಿದೆ, ನೀವು ಹೇಳಿ ಸಿಕ್ಕಿದ್ದು ವರ್ಡು ಹೇಳಿದೆ.
ನಾನು ಏನು ಗೊತ್ತಾ ಸರ್, ಸರ್ ನೀವೆಲ್ಲ ಟ್ರಾನ್ಸ್ಪರೆಂಟ್.
ಅದ್ರ ಬಗ್ಗೆ ನಾನು
ಕುತ್ತಿಗೆ sir
ಹತ್ತೊಂಬತ್ತು ಗಂಟೆಯಲ್ಲಿ ಎಫ್ I R ಯಾಕೆ
ಯಾರು
ಇನ್ನೊಂದೇನ್ ಗೊತ್ತಾ, ಇಷ್ಟು ನೋಡಿ,
ಸರ್ ಕೊಡಲಿಲ್ಲ?
ಇವ್ರಿಗೆ
ಇಲ್ಲಿವರೆಗೂ ಬರೋದು
ಇಲ್ಲಿ ನಾನು ಒಂದ್ ಹೇಳೋದೇನ್ ಗೊತ್ತಾ, ಆರೋಗೆಂಟ್ ಆಟಿಟ್ಯೂಡ್ ಇರ್ತಕ್ಕಂಥವನು, ಇಷ್ಟೊಂದು ಕೋಪೋದ್ರಿಕ್ತನಾಗಿರ್ತಕ್ಕಂಥ ವ್ಯಕ್ತಿ ಟ್ರೈನಿಂಗ್ ಕೊಡ್ಬೇಕಾದ್ರೆ ಇಷ್ಟು ಕೋಪೋದ್ರಿಕ್ತನಾಗಿರಬಾರ್ದು ಅನ್ನೋದನ್ನು ಸಹ ಟ್ರೈನಿಂಗ್ ಕೊಟ್ಟಿರ್ತಾರೆ ಒಬ್ಬ ವಿಂಗ್ ಕಮಾಂಡರ್ಗೆ.
ಬರ್ತೀನಿ ಅಂತ ಹೇಳಿದ್ರು. ಎಫ್ I R ಆಗಿದೆ ಸರ್.
ಈ ರೀತಿ ಮನೋಭಾವ, ಈ ರೀತಿ ವ್ಯಕ್ತಿತ್ವ ಇರ್ತಕ್ಕಂಥವನು ಯಾವ ರೀತಿ ಆತನನ್ನ ಈ ಹುದ್ದೆಗೆ ತಂದು ಕೂರಿಸಿದ್ರು ಅನ್ನೋದೇ ಒಂದು ಪ್ರಶ್ನೆ ಆಗಿರ್ತಕ್ಕಂಥದ್ದು. ಆತನ ಹುದ್ದೆ ಬೇರೆ ಯಾರೇ ಇರಲಿ ಅದನ್ನ ರೆಸ್ಪೆಕ್ಟ್ ಮಾಡೋಣ.
ಸರ್, ನೀವು ಮೂರು ಗಂಟೆಯಲ್ಲಿ
ಹಂಗನ್ಬಿಟ್ಟು ನಾನೇನೋ ಹುದ್ದೆಯಲ್ಲಿ ಇದ್ದೀನಿ ಅಂತ ಹೇಳಿ ಯಾರನ್ನ ಬೇಕಾದ್ರೂ ಸಾಯಿಸ್ಬೋದಾ, ಯಾರನ್ನ ಬೇಕಾದ್ರೂ ವಿರೋಧ ಮಾಡ್ಬೋದಾ, ಯಾರನ್ನ ಬೇಕಾದ್ರೂ ನಾವು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಅನ್ಸುತ್ತ?
ಅದು ನೋಡಿದ ತಕ್ಷಣ
ನಾವು ಮನುಷ್ಯರಲ್ವಾ?
ಯಾರೋ ಒಬ್ರು
ನಮ್ಮ ವಿರುದ್ಧ ಈ ರೀತಿ ಮಾಡಿ ಅರೋಗೆಂಟ್ ಆಗಿ ಬಿಹೇವ್ ಮಾಡಿ ಎಲ್ಲೋ ಕೂತ್ಕೊಂಡು ಇಡೀ ರಾಷ್ಟ್ರಾದ್ಯಂತ ಒಂದಷ್ಟು ಪೇಜ್ಗಳು, ನಕಲಿ ಪೇಜ್ಗಳು ಕನ್ನಡಿಗರನ್ನ ಅವಹೇಳನ ಮಾಡಿ ನಮ್ಮ ವಿಲನ್ಗಳಾಗಿ ತೋರಿಸುವಂತ ಕೆಲಸ ಮಾಡಿದೀವಿ. ಹಾಗಾಗಿ ನಿದ್ದೆ ಬರಲಿಲ್ಲ ನಮ್ಗೆ ಇವತ್ತು.
ಅಷ್ಟೇ ನಾನು
ಒಂದೂವರೆ ರಾತ್ರಿ, ಒಂದು ಒಂದು ಕಾಲ್ ರಾತ್ರಿ ಆದ್ರೂ ಇವತ್ತು ನಾವು ಸ್ಟೇಷನ್ ಬಂದಿದ್ದೀವಿ ಕನ್ನಡಿಗನಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ.
ಅವರೆಲ್ಲ ಆದ ಬಳಿಕ
ಸರ್ ಈಗ ಬಿಡಿ ಸರ್, ನಮ್ಗೆ ಎಫ್ I R copy ಕೊಡಿ ಸರ್, ಕೊಡಿ ಸರ್, ಒಂದು ಕಾಪಿ ಕೊಡಿ.
ಹಾಂ
ಎಫ್ I R ಆಗಿದೆ ಸ್ನೇಹಿತರೆ, ಎಫ್ I R ಕಾಪಿಯನ್ನ
F I R ಆಗಿದೆ. ಅಕ್ಕಿ ನಮ್ಮ ಮಾರೋ ನಮ್ಮ ಹುಡುಗ ಇಲ್ಲಿ ಕೇಳಿ
ದಯಮಾಡಿ ಹುಡುಗ ಹುಡುಗನ ಒಂದ್ ಸ್ವಲ್ಪ ನಾವು ನೋಡ್ಲೇಬೇಕು ಸರ್.
ಆಯ್ತು, ಒಂದು ನಿಮಿಷ ನೀವು ಕೂತ್ಕೊಳ್ಳಿ.
ಹಾ ಕೊಡಿ ಎಫ್ I R copy.
ನಮ್ಮ ಹುಡುಗಂದ ಏನ್ ಸರ್ ಸಮಸ್ಯೆ? ಮೆಡಿಕಲ್ ಇಂದ ಏನು ಸಮಸ್ಯೆ ಅದೇ ಹೇಳ್ರಿ. ನಮ್ಮ ಕಸ್ಟಡಿಯಲ್ಲಿ ಇದ್ದಾರೆ, ಯಾಕೆ
Thank you Nikhil.
sir.
ನಾನು ನಿಮ್ಗೆ ಅವ್ನು
Sir, ಈಗ ಆತನಿಗೆ ಅನ್ಯಾಯ ಆಗಿರೋದು ಸಿ ಸಿ ಟಿವಿಯಲ್ಲಿ ಗೊತ್ತಾಗಿದೆ.
I tell sir, ಸರ್ಗೆ ಹೇಳ್ತೀನಿ.
ದಯವಿಟ್ಟು ಅದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಬಿ ರಿಪೋರ್ಟ್ ಹಾಕ್ಬೇಕು, ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ.
ಸರ್, ಮುಂಚೆ ಅವನು ತಪ್ಪು ಅಂತ ಇತ್ತು.
ನಿಖಿಲ್ ಸರ್ಗೆ ಹೇಳ್ತೀನಿ, thanks ಹೇಳ್ದೆ ಅಂದ್ಬಿಟ್ಟು
ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಿ,
ತನಿಖೆ ಮತ್ತು ಆದ್ಮೇಲೆ
ಹೇಳ್ತೀನಿ.
ಆತನು ಮಾಡಿದ್ರೆ ಶಿಕ್ಷೆ ಕೊಡಿ, ಆತನು ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಿ.
ದೊಡ್ಡವರು ನಿರ್ಧಾರ ಮಾಡ್ತಾರೆ, ಅದನ್ನ
ಆತರ ತಪ್ಪು ಮಾಡಿಲ್ಲ ಅನ್ನೋದ್ರ ಕಂಡು
ಆಯ್ತು.
ಹೌದು.
ಬಂದಿರೋದ್ರಿಂದ ದಯವಿಟ್ಟು ಆತನ ವಿರುದ್ಧ
ಈಗ ಅದು ಇದೇ ಎರಡು ಕಡೆ ಆಗಿದೆ, ಅದನ್ನ ಇದೇ ಸೆಕ್ಷನ್ ಮಾಡೋಣ,
ಸರ್ ಸರ್ ಸರ್, ಹುಡುಗ ಮೆಡಿಕಲ್ ಕರ್ಕೊಂಡ್ರೆ ಸ್ಟೇಷನ್ಗೆ
ಸ್ನೇಹಿತರೆ ಎಫ್ I R ಹಾಕ್ಸಿದೀವಿ. ವಿಂಗ್ ಆಮೇಲೆ ಇನ್ನೊಂದು ಹೇಳ್ತೀನಿ ಸರ್.
ಮೆಡಿಕಲ್ ಸರ್, ಮೆಡಿಕಲ್ ಕರ್ಕೊಂಡು
ಸರ್ ಆತ ಸರ್ ಆಮೇಲೆ ಇನ್ನೊಂದು ಆತ ಎಲ್ಲೋ
ನಾನು ಇಲ್ಲೇ ಇದೆ ಸರ್, ಕರ್ಕೊಂಡು ಹೋಗಿಲ್ಲ.
ಅದಕ್ಕೆ ಹೇಳೋದು, ಅದನ್ನೇ ನೀವು ಹೆಂಗೈತಲ್ಲ, ನೀವು ಅದನ್ನೆಲ್ಲ ಏನು ಮಾಡಕ್ ಹೋಗಿ ಅವ್ರು ಕರ್ಕೊಂಡು ಹೋದ್ರೆ
sir last word sir last word ಅವ್ನು ಎಲ್ಲೋ ಹೋಗ್ಬಿಟ್ಟಿದ್ದಾನೆ, ಎಫ್ I R ಹಾಕ್ಬಿಟ್ಟಿದ್ವಿ, ಬಿಟ್ಬಿಟ್ಟಿದ್ವಿ ಅಂತ ಆಗ್ಬಾರ್ದು.
ತೊಂದರೆ ಹೋಗಿದ್ದಾನೆ.
ಬಂಧನ ಆಗ್ಬೇಕು ಆತನದು, ಬಂಧಿಸಬೇಕು ಆತನನ್ನ.
ಅದನ್ನ ನೀವು ಪ್ರೊಸೀಜರ್ ಪ್ರಕಾರನೇ ಮಾಡಿ ಸರ್.
ಇದು ಬಂಧನ ಪ್ರೊಸೀಜರ್ ಕಾನೂನು ಅಡಿಯಲ್ಲೇ ಮಾಡಿ
ಈ ವೆಂಕಟೇಶ್ ಅವರೇ, ನೀವು ಕೇಳಿದ ಎಲ್ಲ ಸೆಕ್ಷನ್ಸ್ ಹಾಕಿದೆ, ಎಲ್ಲ ಆಗಿದೆ, ಎಫ್ I R ಏನು ಕೊಡುತ್ತೆ, ಎಲ್ಲ ಆಗಿದೆ.
ಸರಿ,
ಇದು ಏನಂದ್ರೆ ದೊಡ್ಡವ್ರ ಹತ್ರ ಮಾತಾಡಿ ನೆಕ್ಸ್ಟ್ ಮುಂದಿನ ಕ್ರಮ.
ಅದು ಬಂಧಿಸ ಅಲ್ಲ, ದೊಡ್ಡವರ ಹತ್ರ ಅಂತಲ್ಲ.
ಆಯ್ತು ಆಯ್ತು, ಕಾನೂನು ಕ್ರಮ ನಾನು ಅದೇ ಹೇಳ್ತೀನಿ, ನಾನು ಅದೇ ಹೇಳ್ತಾ ಇದ್ದೀನಿ.
ಹಂಗಾರೆ ನೀವು ಯಾವನ್ನೇ ಆದ್ರೂ ನೀವು ಕಾನೂನು ಕಾನೂನು ಅಲ್ಲ ಸರ್. ನಿಮಗೂ ಅದೇ ಕಾನೂನು ಅಡಿ, ನನಗೂ ಅದೇ ಕಾನೂನಲ್ಲ ಸರ್.
ಈಗ ಅವ್ರು ನೆಕ್ಸ್ಟ್ ನೋಡಿ, ಆಯ್ತು,
ಕೊಡಿ ಈಗ ಎಫ್ I R ಕಾಪಿ ಕೊಡಿ ಸರ್. ಬಂಧನ ಆಗ್ಲೇಬೇಕು ಆತನ ಬಂಧನ ಆಗೋದ್ರೊಳಗೆ ಬಿಡೋದಿಲ್ಲ.
ಅಲ್ಲ, ಬರೀ ಮೆಡಿಕಲ್ ಮಾಡಿಸ್ಕೊಂಡು ಕ್ಲೋಸ್ ಮಾಡ್ಬಿಡ್ತಾರೆ ಈಗ. ಅದಾದ ಹೇಳ್ಬೇಡಿ.
ಮಧ್ಯರಾತ್ರಿನೋ ಅದು ಬೆಳಿಗ್ಗೆನೋ. ಸೀನಣ್ಣ ಬನ್ನಿ ಬನ್ನಿ ಸರ್, ನಾವೆಲ್ಲ ಇವತ್ತು ನೂರಾರು ಜನ ಇಲ್ಲಿಗೆ ಬಂದಿದ್ದೀವಿ.
ಆಗಲ್ಲ.
ಅಲ್ಲ, ಈಗ ಬೇರೆ ಹುಡುಗರು
ಒಬ್ಬ ಕನ್ನಡಿಗನಿಗೆ ಮಧ್ಯರಾತ್ರಿ ಆತನಿಗೆ ಅನ್ಯಾಯ ಆದ್ರು ಆತನ ಪರವಾಗಿ ನಾವು ನಿಲ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ವಿಡಿಯೋನ ಮುಗಿಸ್ತಾ ಇದ್ದೀವಿ. ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆಯೊಂದಿಗೆ ಧನ್ಯವಾದಗಳು. ಜೈ ಕರ್ನಾಟಕ. ನಿಮಗೆ ಬೆಂಬಲ ಇದೆ. ನಮಸ್ಕಾರ.
ಜೈ ಕರ್ನಾಟಕ.
ಈಗ ನಾನು ಕೇಳಿದ್ರೆ ಮೆಡಿಕಲ್ ಮಾಡಿಸಿ
ಪ್ರೊಸೀಜರ್ ಕಂಪ್ಲೇಂಟ್ ಪ್ರಕಾರವಾಗಿ ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ.
ಬೆಳಿಗ್ಗೆ ನಾವು ಅದನ್ನೇ ಹೇಳ್ತಾ ಇದ್ದೀವಿ.
ಅಷ್ಟೇ ಕೇಳಿ, ಅಷ್ಟೇ ಇದೆಲ್ಲ.
ನೀವು ಒಂದೊಂದ್ ತರ ಒಂದೊಂದು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.